ಇತ್ತೀಚಿನ ದಿನದಲ್ಲಿ ಈ SOCIAL MEDIA ಮತ್ತೆ ಸ್ವಲ್ಪ ನಿಯಂತ್ರಣ ತಪ್ಪದ್ದು ನಮ್ಮ ಪೊಲೀಸ್ ಇಲಾಖೆ ಗಮನಕ್ಕೆ ಬರ್ತಾ ಇದೆ. ಮುಖ್ಯವಾಗಿ ಕಿಡಿಗೇಡಿಗಳು ಯಾವುದೇ ಒಂದು ಘಟನೆ ನಡೆದಾಗ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಮತ್ತೆ ಕೆಲವೊಂದು ಕಡೆ ಟೋಟಲಿ ಎಡಿಟ್ ಮಾಡಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಮತ್ತೆ ಮುಖ್ಯವಾಗಿ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ. ನಾನು ಮುಖ್ಯವಾಗಿ ವಾಟ್ಸಪ್ ಗ್ರೂಪ್ ಅಡ್ಮಿನ್ಗಳಿಗೆ ವಾರ್ನಿಂಗ್ ಮಾಡೋದೇನೆಂದು ಹೇಳಿದ್ರೆ, ನಿಮ್ಮ ವಾಟ್ಸಪ್ಗಳಲ್ಲಿ ಈ ರೀತಿ ಸುಳ್ಳು ಸುದ್ದಿಗಳು ಬರ್ತಾ ಇದೆ, ಮುಖ್ಯವಾಗಿ ದೇಶದ್ರೋಹದ್ದಿರ್ಬೋದು ಅಥವಾ ಯಾವುದೇ ಒಂದು ದೇಶ ನಾಯಕರ ಕುರಿತಾಗಿ ಅವಹೇಳನ ಮಾಡುವಂಥದ್ದು ಬರ್ತಾ ಇದೆ ಅಂದ್ರೆ ಇಮಿಡಿಯೇಟ್ ಆಗಿ ನೀವು ಅದನ್ನ ಡಿಲೀಟ್ ಮಾಡಬೇಕು ಅಥವಾ ಅದನ್ನ ಅಲ್ಲಿಗೆ ಬ್ಲಾಕ್ ಮಾಡಬೇಕು. ಅದನ್ನ ಬಿಟ್ಟು ನೀವು ಬ್ಲಾಕ್ ಮಾಡದೇನೆ ಅದು ಅಲ್ಲಿ ಹರಿದಾಡ್ತಾ ಇದ್ರೆ ಅಥವಾ ಸುಳ್ಳು ಸುದ್ದಿಗಳು ಹರಿದಾಡಿ ಅದರಿಂದ ಯಾವುದೇ ಒಂದು ಅಪರಾಧ ಆಯ್ತು ಅಂತ ಹೇಳಿದ್ರೆ ಅಬೇಟ್ಮೆಂಟ್ ಆಫ್ the act ಅಂತ ಒಂದು ನಮ್ಮಲ್ಲಿ ಕಾನೂನಿದೆ. ಅಬೇಟ್ಮೆಂಟ್ ಅಂತ ಹೇಳಿದ್ರೆ ದುಷ್ಪ್ರೇರಣೆ. ಈಗ ಯಾರೇ ಒಬ್ಬರು ಈ ರೀತಿ ಸುಳ್ಳು ಸುದ್ದಿ ಹರಿದು ಬಿಟ್ಟು ಅದು ಸಮಾಜದಲ್ಲಿ ಶಾಂತಿಯನ್ನ ಕದಡಿದ್ರೆ ಆ ವಾಟ್ಸಪ್ ಗ್ರೂಪ್ನ ಅಡ್ಮಿನ್ ಮೇಲೂ ಸಹ ನಾವು ಹಂಡ್ರೆಡ್ ಪರ್ಸೆಂಟ್ ಎಫ್ ಐ ಆರ್ನ ಹಾಕಿ ಕೇಸನ್ನ ತಗೊಳ್ತೀವಿ ಅನ್ನೋದ್ರ ಬಗ್ಗೆ ವಾರ್ನಿಂಗ್ ಮಾಡ್ತಾ ಇದ್ದೀವಿ. ಸೊ ನೀವು ಆ ಗ್ರೂಪ್ ಅಡ್ಮಿನ್ಗಳು ದಯವಿಟ್ಟು ಒಳ್ಳೆ ಸಂದೇಶಗಳನ್ನು ಅಥವಾ ಒಂದು ಎಜುಕೇಶನಲ್ ಇರುವಂಥದ್ದನ್ನು ಹಾಕಿ, ಅದು ಬಿಟ್ಕೊಂಡು ಏನು ಸಮಾಜವನ್ನು ಒಡೆಯೋದಿರ್ಬೋದು ಅಥವಾ ಗುಂಪು ಗುಂಪುಗಳಲ್ಲಿ ಘರ್ಷಣೆ ಮಾಡಿಸೋದಿರ್ಬೋದು ಅಥವಾ ದೇಶದ್ರೋಹಿ ಮಾಹಿತಿಗಳನ್ನು ಹಾಕೋದಿರ್ಬೋದು, ಇದು ಯಾವುದೇ ಆದರೂ ನಾವು ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆನ ಕೊಡ್ತಾ ಇದ್ದೀವಿ.